ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ತುಮಕೂರು, ಶಾಲಾ ಶಿಕ್ಷಣ ಇಲಾಖೆ, ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕೊರಟಗೆರೆ ಹಾಗೂ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆ ಹಾಗೂ ತಾಲೂಕು ಪಂಚಾಯತ್ ಕೊರಟಗೆರೆ ವತಿಯಿಂದ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮ ಮಣುವಿನ ಕುರಿಕೆ ಶಾಲೆಯಲ್ಲಿ ನಡೆಸಿದರು. ಗುಣಮಟ್ಟದ ಶಿಕ್ಷಣಕ್ಕಾಗಿ ಸರ್ಕಾರಿ ಶಾಲೆಗೆ ಮಕ್ಕಳ ದಾಖಲಾತಿಯತ್ತ ನಮ್ಮ ಹೆಜ್ಜೆ, ಮಕ್ಕಳ ಸರ್ವೋತ್ತಮ ಮುಖದ ಬೆಳವಣಿಗೆಗಾಗಿ ಕಲಿಕಾ ಸ್ನೇಹಿ ವಾತಾವರಣ, ಮಕ್ಕಳ ಸದೃಢ ಬೆಳವಣಿಗೆ, ಪೌಷ್ಟಿಕ ಆಹಾರ, ರಕ್ತಹೀನತೆಗೆ ಪರಿಹಾರ, ನಿರಂತರ ವಿದ್ಯಾಭ್ಯಾಸಕ್ಕಾಗಿ ಬನ್ನಿ ಸರ್ಕಾರಿ ಶಾಲೆಗಳತ್ತ ಮಕ್ಕಳನ್ನ ಸೇರಿಸಿ. ಇದು ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದ ತಿಮ್ಮಕ್ಕನವರು ಮತ್ತು ಸದಸ್ಯರು, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಟರಾಜ್ ರವರು, ಜಿಲ್ಲಾ ಅಕ್ಷರ ದಾಸೋಹ ಶಿಕ್ಷಣಾಧಿಕಾರಿ ಬಿಆರ್ ಸಿ ರುದ್ರೇಶ್ ಹಾಗೂ ಎಸ್ಡಿಎಂಎಂ ಮಹೇಶ್ವರಿ, ಇಸಿಒ, ಬಿಆರ್ಪಿ, ಸಿಆರ್ಪಿಗಳು ಸುಧಾಕರ್ ಅವರು, ಕ್ಷೇತ್ರ ಸಂಪನ್ಮೂಲ ಅಧಿಕಾರಿ ಸಿಆರ್ಪಿ ಹರ್ಷ, ಎಲ್ಲ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೆ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರು, ಮಕ್ಕಳ ಪೋಷಕರು ಹಾಜರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ.
ನಮಸ್ಕಾರಗಳು. 2025-26ನೇ ಶೈಕ್ಷಣಿಕ ಸಾಲಿನಿಂದ ಕರ್ನಾಟಕ ಘನ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಶಾಲಾ ಶಿಕ್ಷಣ ಸಚಿವರು ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಯನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಹಾಗೂ ಮೂಲಭೂತ ಸೌಲಭ್ಯಗಳ ಪರಿಣಾಮಕಾರಿ ನಿರ್ವಹಣೆ ಮತ್ತು ಮಧ್ಯಾಹ್ನದ ಬಿಸಿಯೂಟದ ಮಹತ್ವವನ್ನು ಮತ್ತು ಅದರ ಎಲ್ಲ ರೀತಿಯಲ್ಲೂ ಅದನ್ನು ಯಶಸ್ವಿಗೊಳಿಸುವಂಥ ನಿಟ್ಟಿನಲ್ಲಿ ಒಂದು ವಿನೂತನವಾದಂತಹ ಕಾರ್ಯಕ್ರಮವನ್ನು ಜಾರಿಗೆ ತರಲಾಗಿದೆ. ಅದನ್ನು ಈಗಾಗಲೇ ರಾಜ್ಯ ಹಂತದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಶಾಲಾ ಶಿಕ್ಷಣ ಸಚಿವರು ಅದನ್ನು ಚಾಲನೆ ನೀಡಿದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ, ಕೊರಟಗೆರೆ ತಾಲೂಕಿನಲ್ಲಿ ಗ್ರಾಮೀಣ ಪ್ರದೇಶದ ಒಂದು ಶಾಲೆಯಲ್ಲಿ ವಿದ್ಯುಕ್ತವಾಗಿ ಚಾಲನೆ ನೀಡಬೇಕಾದಂಥ ನಿಟ್ಟಿನಲ್ಲಿ ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮಣುವಿನ ಕುರಿಕೆಯಲ್ಲಿ ನಾವು ಇದಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ SDMC ಅಧ್ಯಕ್ಷರು, ಸದಸ್ಯರುಗಳು, ಊರಿನ ಗ್ರಾಮಸ್ಥರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ನಿವೃತ್ತ ಶಿಕ್ಷಕರು, ಎಲ್ಲ ಪೋಷಕರು ಸೇರಿಕೊಂಡು ಕಾರ್ಯಕ್ರಮದಲ್ಲಿ ಉತ್ತಮವಾಗಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಯನ್ನು ಹೆಚ್ಚಿಸ್ತಕ್ಕಂಥದ್ದು, ನಿರಂತರವಾಗಿ ವರ್ಷ ಪೂರ್ತಿ ಮಕ್ಕಳನ್ನು ಶಾಲೆಯಲ್ಲಿ ಉಳಿಸ್ಕೊಳ್ತಕ್ಕಂಥದ್ದು, ಗುಣಮಟ್ಟದ ಶಿಕ್ಷಣವನ್ನು ನೀಡುವಂತಹ ನಿಟ್ಟಿನಲ್ಲಿ ಶಾಲೆಗಳನ್ನು ಪುನರುಜ್ಜೀವನಗೊಳಿಸ್ತಕ್ಕಂಥದ್ದು ಮತ್ತು ಆ ಶಾಲೆಗಳನ್ನು ಸ್ಟ್ರೆಂಥನ್ ಮಾಡಲಿಕ್ಕಾಗಿ ಈ ಒಂದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎಂಬ ವಿನೂತನವಾದಂತಹ ಕಾರ್ಯಕ್ರಮವನ್ನು ನಾವಿವತ್ತು ಕೊರಟಗೆರೆ ತಾಲೂಕಿನಲ್ಲಿ ವಿದ್ಯುಕ್ತವಾಗಿ ಪ್ರಾರಂಭಿಸಿದ್ದೇವೆ. Thanks.
ತೋವಿನಕೆರೆ ಗ್ರಾಮಕ್ಕೆ ಹೈಸ್ಕೂಲು ತರ್ತೀವಿ ಅಂತ ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಯಾವ ಹಂತದಲ್ಲಿ ಪ್ರೋಸೆಸ್ ಇದೆ?
ಸರ್ಕಾರಕ್ಕೆ ಮಾನ್ಯ ಉಪನಿರ್ದೇಶಕರಿಂದ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಅದು ಪ್ರೋಸೆಸ್ಸಲ್ಲಿದೆ. ಸರ್ಕಾರಿ ಪ್ರೌಢಶಾಲೆಯನ್ನು ಮಂಜೂರು ಮಾಡಿಸ್ಲಿಕ್ಕಾಗಿ ಪ್ರೋಸೆಸ್ಸಲ್ಲಿ ಫೈಲ್ ಇದೆ.
ನಮಸ್ಕಾರ, ನಾನು ನಿವೃತ್ತ ಶಿಕ್ಷಕ. ಇಲಾಖೆಯಲ್ಲಿ ಹೆಡ್ ಮಾಸ್ಟರ್ ಆಗಿ, CRP ಆಗಿ ಮತ್ತು ಟೆಕ್ಸ್ಟ್ ಬುಕ್ ಕಮಿಟಿನಲ್ಲಿ ಸದಸ್ಯನಾಗಿ, MHRDನಲ್ಲಿ ಟೀಮ್ ಲೀಡ್ರಾಗಿ ಎಲ್ಲ ಕೆಲಸ ಮಾಡಿದ್ದೇನೆ. ಸರ್ವಶಿಕ್ಷಾ ಅಭಿಯಾನದ ಅನುಷ್ಠಾನ ಸಮಿತಿ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಸ್ವಲ್ಪ ಮಟ್ಟಿಗೆ ಇಲಾಖೆಯ ಆಗುಹೋಗುಗಳು ನಮ್ಮ ಗಮನದಲ್ಲಿದೆ. ಸರ್ಕಾರಿ ಶಾಲೆಗಳು ಉತ್ತಮಗೊಳ್ಳಬೇಕಾದಾಗ ಸಮುದಾಯ ಕೂಡ ಪಾಲ್ಗೊಳ್ಳಬೇಕು, ಪೋಷಕರು ಪಾಲ್ಗೊಳ್ಳಬೇಕು, ಅದು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಆಮೇಲೆ SDMCಯವರು ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಅದಕ್ಕೆ ಇಲಾಖೆಯವರು, ಇಲಾಖೆ ಅಧಿಕಾರಿಗಳು ಮತ್ತು ನಮ್ಮ ಶಿಕ್ಷಕ ವೃಂದದವರು ಸಹ ಕೈ ಜೋಡಿಸಿ ಹೆಚ್ಚು ಹೆಚ್ಚು ಒತ್ತಾಸೆಯನ್ನು ಕೊಟ್ಟು ಅವರ ಸಮುದಾಯವನ್ನು ನಮ್ಮ ಸರ್ಕಾರಿ ಶಾಲೆಗಳ ಕಾರ್ಯಕ್ರಮಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಶಿಕ್ಷಣದಲ್ಲಿ ಭಾಗವಹಿಸೋ ರೀತಿಯಲ್ಲಿ, ಪಾಲ್ಗೊಳ್ಳೋ ರೀತಿಯಲ್ಲಿ ಅವ್ರ ಮನವನ್ನು ಒಲಿಸ್ಬೇಕಾಗತ್ತೆ. ಆಗ ಸಮುದಾಯವನ್ನು ಒಲಿಸ್ಕೊಂಡು ಇಲಾಖೆ ಮತ್ತು ಶಿಕ್ಷಕರು ಸಮುದಾಯ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ರೆ ಸರ್ಕಾರಿ ಶಾಲೆಗಳು ಭೌತಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಅವಕಾಶ ಆಗುತ್ತೆ. ನಾವು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲೋ ಒಂದು ಕಡೆ ಸೋಲ್ತಾ ಇದ್ದೀವಿ. ಯಾಕೆ ಸೋಲ್ತಾ ಇದ್ದೀವಿ ಅನ್ನೋದಕ್ಕೆ ಈ ನಮ್ಮ ಶಿಕ್ಷಕರಿಗೆ ಸರಿಯಾಗಿ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ, ಅವರ ಶಾಲೆ ಹೆಚ್ಚು ಉಳಿದು ಕರ್ತವ್ಯ ಮಾಡಲಿಕ್ಕೆ ಸ್ವಲ್ಪ ಹೆಚ್ಚು ಅವಕಾಶನ ಕೊಡಬೇಕಾಗ್ತದೆ. ಆಮೇಲೆ ಯಾಕೆ ನಮ್ಮ ಅನ್ಯ ಕಾರ್ಯಗಳ ನಮ್ಮ ಶಿಕ್ಷಕರ ಮೇಲೆ ಹೆಚ್ಚು ಹೊರೆಯನ್ನು ಸರ್ಕಾರ ವಹಿಸ್ತಾ ಇದೆ. ಅನ್ಯ ಕಾರ್ಯಕ್ರಮಗಳಿಂದ ನಮ್ಮ ಶಿಕ್ಷಕರನ್ನ ಬಿಡುಗಡೆ ಮಾಡಬೇಕು. ಅವರಿಗೆ ಬರೀ ಶೈಕ್ಷಣಿಕವಾಗಿಯೇ ಬೋಧನೆ ಮಾಡಲಿಕ್ಕೆ ಹೆಚ್ಚು ಅವಕಾಶವನ್ನು ಮಾಡಿಕೊಡ್ಬೇಕಾಗ್ತದೆ. ಆನಂತರ ನಮ್ಮ ಶಿಕ್ಷಕರು ಸಹ ಹೆಚ್ಚು ಅಧ್ಯಯನಶೀಲರಾಗಿ, ಚಿಂತನಶೀಲರಾಗಿ, ಕ್ರಿಯಾಶೀಲರಾಗಿ ಕೆಲಸ ಮಾಡಬೇಕಾಗ್ತದೆ. ಆಗ ಹೆಚ್ಚು ಚೆನ್ನಾಗಿ ನಾವು ಗುಣಮಟ್ಟ ಶಿಕ್ಷಣ ಕೊಟ್ಟಾಗ ನಮ್ಮ ಪೋಷಕರು ಸಹ ನಮ್ಮ ಸರ್ಕಾರಿ ಶಾಲೆಗಳ ಕಡೆ ಮನವೊಲಿಸೋದಕ್ಕೆ ಅವಕಾಶ ಆಗ್ತದೆ. ಯಾಕಂದರೆ ಖಾಸಗಿ ಶಾಲೆಯಲ್ಲಿ ಅಂಥ ಹೆಚ್ಚು ಸೌಕರ್ಯಗಳಿಲ್ಲದೆ ಹೋದರೂ ಸಹ ಮತ್ತು ಅಲ್ಲಿ ಶಿಕ್ಷಕರಿಗೆ ಯಾವುದೇ ಒಂದು ತರಬೇತಿಗಳು ಸಹ ಇರೋದಿಲ್ಲ. ಆಮೇಲೆ ಆಗಾಗ ಇಲಾಖೆ ಕಾರ್ಯಕ್ರಮ ಬಗ್ಗೆ ತಿಳುವಳಿಕೆ ಇರೋಲ್ಲ. ಆದರೂ ಸಹ ಅವ್ರು ಏನೋ ಒಂದು ತೊಡಗಿಸ್ಕೊಂಡಲ್ಲಿ ಬೋಧನೆ ಮಾಡ್ತಾರೆ. ಆಮೇಲೆ ಇಂಗ್ಲೀಷ್ ವ್ಯಾಮೋಹ ನಮ್ಮ ಪೋಷಕರಿಗೆ ಜಾಸ್ತಿ ಆಗಿದೆ, ಅದು ಒಂದು ಕಾರಣ. ಹಾಗಾಗಿ ನಮ್ಮ ಏನು ಖಾಸಗಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮವನ್ನು ಕೊಡ್ತಾ, ಅದೇ ನಮ್ಮಲ್ಲೂ ಕೂಡ ಸರ್ಕಾರಿ ಶಾಲೆಗೆ ಹೆಚ್ಚು ಒಂದು ಇಂಗ್ಲೀಷ್ ಮಾಧ್ಯಮವನ್ನು ಕೊಡಬೇಕು. ಆಮೇಲೆ ಶಿಕ್ಷಕರನ್ನು ಆ ಒಂದು ಇದಕ್ಕೆ ಒಂದು ಲಿಮಿಟ್ ಮಾಡಬಾರ್ದು. ಶಿಕ್ಷಕರನ್ನ ಮಕ್ಕಳ ಸಂಖ್ಯೆಗೆ ಲಿಮಿಟ್ ಮಾಡಿದಾಗ ಅವರು ಎಲ್ಲ ಸಬ್ಜೆಕ್ಟ್ ಸಹ ಒಬ್ಬ ಶಿಕ್ಷಕರು ಒಬ್ಬರು ಇಬ್ಬರು ಇದ್ದಾಗ FPS ಕೊಟ್ಬಿಟ್ಟು ಮೂರು ಜನ ನಾಲ್ಕು ಜನ ಶಿಕ್ಷಕರು ಕೊಟ್ಟು 1 to 7 ಪಾಠ ಮಾಡಿ ಅಂದಾಗ ಅವ್ರಿಗೆ ಕಷ್ಟ ಆಗ್ತದೆ. ಹಾಗಾಗಿ ತರಗತಿಗೊಬ್ಬರು ಶಿಕ್ಷಕರು ಇರೋ ರೀತಿಯಲ್ಲಿ ಸರ್ಕಾರ ನೋಡ್ಕೋಬೇಕು. ಅದು ಹೊಣೆ ಆಗ್ಬೋದು, ಸರ್ಕಾರಕ್ಕೆ ಹೊಣೆ ಆಗ್ಬೋದು, ಹಣಕಾಸು ಆರ್ಥಿಕ ಅದು ಚಿಂತೆ ಅಲ್ಲ. ಅದಕ್ಕೆ ಬೇರೆಯವನ್ನು ಆ ಒಂದು ಸದ್ದುಗಿಸ್ಕೊಂಡು ಹಣಕಾಸನ್ನು ನಮ್ಮ ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು.
ಹೆಚ್ಚು ಒತ್ತನ್ನು ಕೊಟ್ಟ ಸರ್ಕಾರ ಈಗೆಲ್ಲ ಕೊಟ್ಟು ಸೌಲಭ್ಯ ಕೊಟ್ಟರೂ ಸಹ ನಮ್ಮ ಅಗತ್ಯಕ್ಕೆ ತಕ್ಕಂಥ ಶಿಕ್ಷಕರ ಸಂಖ್ಯೆ ಕಡಿಮೆ ಇದೆ ಅಂತ ನನ್ನ ಭಾವನೆ. ಶಿಕ್ಷಕರ ಸಂಖ್ಯೆ ಕಡಿಮೆ ಆದಾಗ ಒಬ್ಬ ಶಿಕ್ಷಕನಿಗೆ ಇವತ್ತು ಒಬ್ಬ ಇಬ್ಬ ಶಿಕ್ಷಕನಿಗೆ ಬರೀ ಎಲ್ಲ ದಾಖಲೆಗಳನ್ನ ಬರೆಯೋದೇ ಆಗ್ತದೆ. ಆಮೇಲೆ ಬೇರೆ ಬೇರೆ ಕೆಲಸಗಳು ಮಾಡಲೇ ಆಗುತ್ತೆ. ಬೋಧನೆಗೆ ಸರಿಯಾಗಿ ತೊಡಸ್ಕೊಳ್ಳೋಕ್ಕಾಗ್ತಿಲ್ಲ ಅವ್ರಿಗೂ. ಹಾಗಾಗಿ ಇಂಥ ಕೆಲಸಗಳ ಹೊರೆಗಳನ್ನ ಕಡಿಮೆ ಮಾಡಿ ಅವರಿಗೆ ಸಂಪೂರ್ಣವಾಗಿ ತರಗತಿಯಲ್ಲೇ ಉಳಿದು ಪಾಠ ಮಾಡುವಂಥ ಅವಕಾಶವನ್ನು ಇಲಾಖೆ ಮಾಡಿಕೊಡ್ಬೇಕಾಗ್ತದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಸೊ ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಈ ಒಂದು ಕಾರ್ಯಕ್ರಮದ ಮುಖೇನ ಶಾಲೆ ಮತ್ತು ಸಮುದಾಯ ಇವೆರಡರ ಮಧ್ಯೆ ಇನ್ನೊಂದಷ್ಟು ಹತ್ತಿರ ತರ್ತಕ್ಕಂಥದ್ದು, ಆ ಮೂಲಕ ಶಾಲೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳು, ನೀಡುವಂತಹ ಪ್ರೋತ್ಸಾಹದಾಯಕ ಏನೆಲ್ಲ ಕಾರ್ಯಕ್ರಮಗಳಿದ್ದಾವೆ ಅವುಗಳ ಬಗ್ಗೆ ಸಮುದಾಯಕ್ಕೆ, ಪಾಲಕರಿಗೆ, ಪೋಷಕರಿಗೆ, ಹಳೆಯ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ, ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಿ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಈ ರೀತಿಯಾದಂಥ ಸೌಲಭ್ಯಗಳು ಸಿಗ್ತಾ ಇದೆ, ಈ ರೀತಿಯಾದಂಥ ಶಿಕ್ಷಣ ವ್ಯವಸ್ಥೆ ಇದೆ, ದ್ವಿಭಾಷಾ ಶಾಲೆಗಳಿವೆ, ಆಂಗ್ಲ ಮಾಧ್ಯಮ ಶಾಲೆಗಳು ಕೂಡ ಇದೆ. PM Poshan ಕಾರ್ಯಕ್ರಮದ ಮೂಲಕ ಅವರಿಗೆ ಕ್ಷೀರಭಾಗ್ಯ ಯೋಜನೆಯ ಮೂಲಕ ಹಾಲು ಮತ್ತು ರಾಗಿ ಮಾಲ್ಟನ್ನು ಕೊಡ್ತಾ ಇರುವಂಥದ್ದು ಇರ್ಬೋದು, ಮಧ್ಯಾಹ್ನದ ಬಿಸಿಯೂಟ ನೀಡ್ತಕ್ಕಂಥದ್ದಿರ್ಬೋದು, ಬಿಸಿಯೂಟದ ಜೊತೆಗೆ ಪೂರಕ ಪೌಷ್ಟಿಕ ಆಹಾರವಾಗಿ ಬೇಯಿಸಿದ ಕೋಳಿ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ಕೊಡ್ತಾ ಇರುವಂಥದ್ದು, ಮತ್ತು KPS ಶಾಲೆಗಳಿಗೆ, ಪೂರ್ವ ಪ್ರಾಥಮಿಕ ಶಾಲೆಗಳಿಗೂ ಕೂಡ ಪ್ರತ್ಯೇಕವಾದಂತಹ ಒಂದು ವಾರದ ಒಂದು ಮೆನು ಚಾರ್ಟನ್ನು ಕೊಟ್ಟು ಅವ್ರಿಗೂ ಕೂಡ ಅಧಿಕೃತವಾಗಿ ಈ ಒಂದು ಮಧ್ಯಾಹ್ನ ಉಪಹಾರ ಯೋಜನೆಯನ್ನು ಕೊಡ್ತಾ ಇರುವಂಥದ್ದು. ಈ ಎಲ್ಲ ಯೋಜನೆಗಳ ಬಗ್ಗೆ ಈ ಹಿಂದಿನ ಉದ್ದೇಶ, ಸರ್ಕಾರದ ಮತ್ತು ಇಲಾಖೆಯ ಉದ್ದೇಶ ಏನಿದೆ, ಆ ಒಂದು ಉದ್ದೇಶವನ್ನು ಸಾಕಾರಗೊಳಿಸುವಂತಹ ನಿಟ್ಟಿನಲ್ಲಿ ಈ ಒಂದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮ ಅನ್ನುವಂಥದ್ದು ಈ ದಿನ ಮಣವಿನ ಕುರಿಕೆ ಶಾಲೆಯಲ್ಲಿ ನಡೀತಾ ಇದೆ. ಎಲ್ಲ ಇಲಾಖೆಯ ಅಧಿಕಾರಿ ಮಿತ್ರರು ಮತ್ತು ಸ್ಥಳೀಯರು ಹೆಚ್ಚು ಆಸಕ್ತಿಯಿಂದ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮೂಲಕ, ಇಲ್ಲಿ ಭಾಗವಹಿಸಿದವರ ಮೂಲಕ, ಮಾಧ್ಯಮದ ಮೂಲಕ ಈ ಒಂದು ಕಾರ್ಯಕ್ರಮದ ಬಗ್ಗೆ ಇನ್ನೂ ಹೆಚ್ಚು ಜನರಿಗೆ ಈ ಒಂದು ಕಾರ್ಯಕ್ರಮದ ಉದ್ದೇಶ, ಸಾರಾಂಶ ಅನ್ನುವಂಥದ್ದು ತಲುಪಿ ಅವರು ಸರ್ಕಾರಿ ಶಾಲೆಗಳ ಬಗ್ಗೆ ಹೆಚ್ಚು ಒಂದು ಸಕಾರಾತ್ಮಕವಾದಂತಹ ಒಂದು ಧೋರಣೆಯನ್ನು, ಅಭಿಪ್ರಾಯವನ್ನು ಮೂಡಿಸ್ಕೊಳ್ಬೇಕು ಅನ್ನುವಂಥದ್ದನ್ನು ನಾನು ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರಲ್ಲಿ, ಪಾಲಕರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ನಮಸ್ಕಾರ.